ನಮಸ್ಕಾರ ವೀಕ್ಷಕರೇ, welcome to Kushima YouTube channel. Big ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎರಡನೇ ದಿನ ಮಲ್ಲಮ್ಮ ಅನ್ನೋ ಇನ್ನೋಸೆಂಟ್ ಕಾರ್ಡ್ನ ಪ್ಲೇ ಮಾಡಿದ ಬಿಗ್ ಬಾಸ್, ಮಲ್ಲಮ್ಮನಿಗಾಗಿ ಮರುಗಿದ ವೀಕ್ಷಕರು. ಹೌದು ವೀಕ್ಷಕರೇ, ಎರಡನೇ ದಿನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ದಿನಸಿ ಟಾಸ್ಕನ್ನು ನೀಡಿರ್ತಾರೆ. ಇದರಲ್ಲಿ ಒಂಟಿ ಟೀಮ್ನ ಸದಸ್ಯರು ಮಾತ್ರ ಭಾಗವಹಿಸಬೇಕಾಗಿರುತ್ತೆ. ಜಂಟಿ ಟೀಮ್ನ ಸದಸ್ಯರು ಮನೆ ಒಳಗಡೆ ಕೂತ್ಕೊಂಡು ಟಿವಿಯಲ್ಲಿ ಒಂಟಿ ಟೀಮ್ನ ಸದಸ್ಯರ ಆಟವನ್ನು ವೀಕ್ಷಿಸಬಹುದಾಗಿರುತ್ತೆ. ಟಾಸ್ಕ್ ಆರಂಭದಲ್ಲಿ ಬಿಗ್ ಬಾಸ್ ಸುಧೀ ಅವರನ್ನು ಕರೆದು ಟಾಸ್ಕ್ ಮಾಡಿಸ್ತಾರೆ. ಸುಧೀ ಅವರು ಯಶಸ್ವಿಯಾಗಿ ಈ ಟಾಸ್ಕನ್ನು ಕಂಪ್ಲೀಟ್ ಮಾಡ್ತಾರೆ. ನಂತರ ಬಿಗ್ ಬಾಸ್ ಮಲ್ಲಮ್ಮ ಅವರನ್ನು ಕರೆದು ಟಾಸ್ಕ್ ಮಾಡಲು ಹೇಳ್ತಾರೆ. ಆದರೆ ಮಲ್ಲಮ್ಮನವರಿಗೆ ಇದು ಮೊದಲ ಟಾಸ್ಕ್ ಆಗಿರುವ ಕಾರಣ ಹಾಗೂ ಉತ್ತರ ಕರ್ನಾಟಕದ ಭಾಷೆಗೂ ಇಲ್ಲಿನ ಭಾಷೆಗೂ ವ್ಯತ್ಯಾಸ ಇರೋದ್ರಿಂದ ಮಲ್ಲಮ್ಮ ಅವರು ಈ ಟಾಸ್ಕ್ನ ಕಂಪ್ಲೀಟ್ ಮಾಡೋದಕ್ಕೆ ವಿಫಲರಾಗ್ತಾರೆ. ನಂತರ ಇತರ ಸ್ಪರ್ಧಿಗಳು ಟಾಸ್ಕನ್ನು ಪೂರ್ಣಗೊಳಿಸ್ತಾರೆ. ಕೊನೆಯಲ್ಲಿ ಬಿಗ್ ಬಾಸ್ ಮಲ್ಲಮ್ಮನವರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಮಲ್ಲಮ್ಮನವರಿಗೆ ಟಾಸ್ಕ್ ಮಾಡಲು ಇನ್ನೊಂದು ಅವಕಾಶ ನೀಡಿ ಸಹ ಸ್ಪರ್ಧಿಗಳಿಗೆ ಟಾಸ್ಕ್ನ ನಿಯಮವನ್ನು ಮಲ್ಲಮ್ಮನವರಿಗೆ ಸರಿಯಾಗಿ ಅರ್ಥ ಮಾಡಿಸುವಂತೆ ಹೇಳ್ತಾರೆ. ನಂತರ ಈ ಟಾಸ್ಕ್ನ ಮಲ್ಲಮ್ಮನವರು ಯಶಸ್ವಿಯಾಗಿ ಮುಗಿಸಿ ದಿನಸಿನ ಪಡೀತಾರೆ. ಬಿಗ್ ಬಾಸ್ ಪ್ರೋಮೋ ನೋಡಿದ್ದ ವೀಕ್ಷಕರು ಮಲ್ಲಮ್ಮನವರ ಸ್ಥಿತಿಯನ್ನು ನೋಡಿ ಮರುಗಿದ್ದು, ಮಲ್ಲಮ್ಮನವರ ಮುಗ್ಧತೆ ಹಾಗೂ ಸರಳತೆಯನ್ನು ಮೆಚ್ಚಿಕೊಂಡು ಮಲ್ಲಮ್ಮನವರ ಪರವಾಗಿ ನಿಂತಿದ್ದಾರೆ. ದಿನದ ಕೊನೆಯಲ್ಲಿ ಬಿಗ್ ಬಾಸ್ ನೀಡಿದ್ದ ದಿನಸಿ ಟಾಸ್ಕ್ನಲ್ಲಿ ಒಂಟಿ ಟೀಮ್ನವರು ಆಯ್ಕೆ ಮಾಡಿಕೊಂಡ ದಿನಸಿ ಒಂಟಿ ಟೀಮ್ನ ಪಾಲಾಗಿದ್ದರೆ, ಒಂಟಿ ಟೀಮ್ ಸ್ಪರ್ಧಿಗಳು ನಿರಾಕರಿಸಿದ್ದ ದಿನಸಿ ಜಂಟಿ ಟೀಮ್ನ ಸ್ಪರ್ಧಿಗಳ ಪಾಲಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.